ಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿ.
ಸರ್, ಮೆಲ್ಲೊಡಿರಿ.
ಪಂದ್ಯಾಟದ ಉದ್ಘಾಟನೆಯನ್ನು ಹಾಕುವ ಮುಖಾಂತರ ಈ ಒಂದು ಪಂದ್ಯಾಟಕ್ಕೆ ಚಾಲನೆಯನ್ನು ಕೊಡ್ತಾ ಅವಳು.
ಮಾರ್ಚ್ ತಿಂಗಳಿಂದಲೇ ನೀವು ಕೊಡಗು ಜಿಲ್ಲೆಯಲ್ಲಿ ಎಲ್ಲೇ ಹೋದರೂ, ಯಾವ ಗ್ರಾಮಕ್ಕೆ ಹೋದರೂ ಒಂದಲ್ಲ ಒಂದು ರೀತಿಯ ಕ್ರೀಡೆ, ಸ್ಪೋರ್ಟ್ಸ್ ನಡೀತಾ ಉಂಟು. ಹಾಗಾಗಿ ಇಲ್ಲಿ ಮಡಿಕೇರಿಲಿ ಇದು ನನ್ನ ಮನೆ ಇಲ್ಲೇ ಆದ್ರಿಂದ ಬಹುಶಃ 2 ದಿನಲಿ ಖಾಲಿ ಇರ್ತದೆ. ಖಾಲಿ ಇಲ್ಲದೆ ಯಾರೋ ಹೇಳ್ದು, ನಮಗೆ ಅಲ್ಲಿ ಖಾಲಿ ಇಲ್ಲದೆ ನಾವು ಕೆಳಗೆ ಗ್ರೌಂಡ್ಲಿ ಮಾಡ್ತಾವಳ ಅಂತೇಳಿ. ಹಾಗಾಗಿ ಪ್ರೇಕ್ಷಕರಿಗೆ, ಕ್ರೀಡಾಭಿಮಾನಿಗಳಿಗೆ ಎಲ್ಲಿ ಹೋದು ಎಲ್ಲಿ ಬಿಡ್ದು ಅಂತ ಹೇಳುವಂತ ಸಮಸ್ಯೆನೇ ಆಗ್ತಾ ಉಂಟು. ಒಂದು ಕಡೆ ಮಡಿಕೇರಿಲಿ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಕೊಡವ ಕುಟುಂಬಗಳ ಮಧ್ಯೆ ಏನು ಹಾಕಿ ಅದು 25 ವರ್ಷದ ವಿಜೃಂಭಣೆಯಿಂದ ನಡೀತಾ ಉಂಟು. ಅಲ್ಲಿ ಕೂಡ ಸಾಕಷ್ಟು ಜನ ಕ್ರೀಡಾಭಿಮಾನಿಗ ಭಾಗವಹಿಸುವಂತ ಈ ಒಂದು ವಿಶೇಷ ಸಂದರ್ಭದಲ್ಲಿ ಒಂದು ಸ್ವಲ್ಪ ಪ್ರೇಕ್ಷಕರ ಕೊರತೆ ಅದು ಸ್ವಾಭಾವಿಕ. ಎಲ್ಲಿ ಎಲ್ಲಿ ನೋಡ್ರು ಅವರವರ ಗ್ರಾಮಗಳಲ್ಲೇ ಇಂದು ಈ ರೀತಿಯ ಸ್ಪೋರ್ಟ್ಸ್ ಅನ್ನು ಮಾಡ್ತಾ ಹೊರಡು. ಈಗಾಗಲೇ ಬಹುಶಃ ಈ ಕೊಡಗು ಗೌಡ ಯುವ ವೇದಿಕೆ ಬಹಳ ವರ್ಷದಿಂದ ಇದನ್ನ ಆಚರಣೆ, ಈ ಒಂದು ಕ್ರಿಕೆಟ್ ಹಬ್ಬ ಅಂತ ಹೇಳಿ ನಡ್ಸ್ಕೊಂಡು ಬರ್ತಾವಳ್ರಿ. ಬಹಳ ಶಿಸ್ತುಬದ್ಧವಾಗಿ ನಡೆಸ್ತಾವಳ್ರಿ. ಎಲ್ಲ ಗೌಡ ಸಮಾಜದ ಕುಟುಂಬಗಳನ್ನ ಒಟ್ಟಿಗೆ ಸೇರಿಸುವಂತ ಒಂದು ಕೆಲಸನೂ ಮಾಡ್ತಾವಳ್ರಿ. ನಮ್ಮ ಇದರಲ್ಲಿ ನಮ್ಮ ಯುವಕರು ಒಟ್ಟಿಗೆ ಸೇರ್ದು ಅಂದ್ರೆ ಈ ರೀತಿ ಕ್ರೀಡಾ ಇದು ಆದ್ರೆ ಮಾತ್ರ. ಮತ್ತೆ ಇನ್ನು ಪುನಃ ನೆನಪಾದು ಮುಂದಿನ ವರ್ಷನೇ ಹಂಗೆ ಹಾಕಾಗೋದು. ಈ ಒಂದು ಕ್ರೀಡೆಗಳ ಮತ್ತು ಆರೋಗ್ಯ ದೃಷ್ಟಿ ಇದು ಎಲ್ಲವೂ ಸರಿ, ಅದರ ಜೊತೆಗೆ ನಾವೆಲ್ಲ ಒಂದಾಗಿ ಒಟ್ಟಾಗಿ ಇರುವಂತ ಇದು ಈ ಒಂದು ಹಾಕು ಆ ಸಂದೇಶನ ಬೇರೆ ಎಲ್ಲದಕ್ಕೂ ಕೊಡಕ್ಕೂ ನಿಮ್ಮ ಏನೇ ಕಾರ್ಯಕ್ರಮ ಮಾಡ್ರೆ ಅದು ಎಲ್ಲವನ್ನ ನೋಡಿ ಬೇರೆ ಸಮಾಜದವು ಕೂಡ ಉತ್ತಮ ಕಾರ್ಯಕ್ರಮ ಮಾಡ್ತಾವಳೋ ಅದು ಅನುಕರಣೀಯ. ಆ ರೀತಿಲಿ ಮಾಡಿ ಬಹುಶಃ ಬಹಳಷ್ಟು ದಿನ ಮೇ ವರೆಗೆ ನಡೆಸ್ತಾ ಹೊಳ್ರಿ. ತುಂಬ ಲಾಂಗ್ ಇದು ಉಂಟು. ಹಾಗಾಗಿ ಹೆಚ್ಚು ಶ್ರಮ ಪಡ್ಕಾದೆ ಈಗಾಗಲೇ ನೀವು ಸರ್ಕಾರಕ್ಕೆ ಕೂಡ ಮನವಿ ಸಲ್ಲಿಸೋಳ್ರಿ. ನಿಮ್ಮ ಮನವಿಗೆ ಪಾಸಿಟಿವ್ ಆಗಿ ಸ್ಪಂದಿಸುವ ಅನ್ನುವಂಥ ವಿಶ್ವಾಸದೊಂದಿಗೆ ಎಲ್ಲ ಇದಕ್ಕೆ ಇಂದು ಎಲ್ಲ ಕಡೆಯಿಂದ ಪ್ರೋತ್ಸಾಹ ಸಿಗ್ತಾ ಉಂಟು. ಅದರ ಸದುಪಯೋಗ ಮಾಡಿ ಉತ್ತಮ ಇನ್ನೊಂದು ವಿಶೇಷವಾದ ಅವಕಾಶ. ಎಲ್ಲರಲ್ಲಿ ಒಂದಲ್ಲ ಒಂದು ರೀತಿ ಪ್ರತಿಭೆ ಇದ್ದದೆ. ಹಾಗೆ ಕ್ರಿಕೆಟ್ ಇದರಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ಪ್ರತಿಭೆ ಹುಟ್ಟೋ ಅವಕಾಶದಿಂದ ವಂಚಿತರಾದರೆ ಈ ರೀತಿ ಕ್ರೀಡಾ ಉತ್ಸವ ಮಾಡಕ್ಕನ ಅವಕ್ಕೂ ಕೂಡ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಅದರ ಸದುಪಯೋಗ ಆಗಲಿ ಅಂತ ಹೇಳಿ.
ಈ ಒಂದು ಪಂದ್ಯಾಟ 15 ದಿನಗಳ ಕಾಲ ಇಂದ ನಡೆದಿದೆ. 10 ಫ್ರಾಂಚೈಸಿಗಳ ನಡುವೆ ಒಂದು ಬಲಬಲದ ಪ್ರದರ್ಶನ. ಕೊಡಗು ಈ ಒಂದು ಪಂದ್ಯಾಟ 15 ದಿನಗಳ ಕಾಲ ಇಂದ ನಡೆದಿದೆ. 10 ಫ್ರಾಂಚೈಸಿಗಳ ನಡುವೆ ಒಂದು ಬಲಬಲದ ಪ್ರದರ್ಶನ. ಕೊಡಗು.